ಕನ್ನಡವನ್ನ ಪರಿಶುದ್ಧವಾಗಿ ಮಾತನಾಡ್ತಾ ಇದ್ದ ಅಪರ್ಣ ಅವರು ಇನ್ನಿಲ್ಲ. ಇಡೀ ಕರುನಾಡು ಅವರ ಅಗಲಿಕೆಗೆ ಮರುಗಿದೆ. ಕನ್ನಡ ಚಿತ್ರರಂಗದ ಅನೇಕ ನಟ ನಟಿಯರು ಭಾವಪೂರ್ಣ ನಮನ ಸಲ್ಲಿಸಿದ್ದಾರೆ. ತಮ್ಮ ಮಾತುಗಳಿಂದ ಕನ್ನಡಿಗರ ಮನಮಾತಾಗಿದ್ದಂತಹ ಅಪರ್ಣ ಅವರ ಧ್ವನಿ ಯಾವುದೇ ವೇದಿಕೆಗೆ ಕಳೆ ತರ್ತಾ ಇತ್ತು. ಅವರು ಬೆಂಗಳೂರಿನ ನಮ್ಮ ಮೆಟ್ರೋಗೂ ಕೂಡ ಧ್ವನಿಯಾಗಿದ್ರು. ಪ್ರತಿದಿನ ಪ್ರಯಾಣಿಕರು ಅವರ ಧ್ವನಿ ಕೇಳ್ತಾ ಇದ್ರು. ಇವರ ನಿಧನಕ್ಕೆ ನಮ್ಮ ಮೆಟ್ರೋ ಸಹ ಸಂತಾಪ ಸೂಚಿಸಿದೆ. ಈ ಬಗ್ಗೆ ಸಾಮಾಜಿಕ ಜಾಲತಾಣವಾದ ಎಕ್ಸ್ ಖಾತೆಯಲ್ಲಿ ನಟಿಯ ನಿಧನಕ್ಕೆ ಫೋಟೋ ಶೇರ್ ಮಾಡಿ ಸಂತಾಪ ಸೂಚಿಸಿದೆ. ಇದರ ಜೊತೆಗೆ ಅದೆಷ್ಟೋ ಮೆಟ್ರೋ ಕಾರ್ಯಕ್ರಮಗಳನ್ನ ನಡೆಸಿಕೊಟ್ಟ ಹೆಗ್ಗಳಿಕೆ ಇವರದ್ದು. ಇವರಿಗೆ ಭಾಷೆಯ ಮೇಲಿನ ಹಿಡಿತ ಮತ್ತು ಉಚ್ಚಾರಣೆ ಎರಡೂ ಕರಗತವಾಗಿತ್ತು. ಇವರ ಧ್ವನಿ ನಮ್ಮ ಮೆಟ್ರೋವಿನಲ್ಲಿ ಎಂದೆಂದಿಗೂ ಕೂಡ ಜೀವಂತ. ಮುಂದಿನ ಬಾರಿ ನಮ್ಮ ಮೆಟ್ರೋದಲ್ಲಿ ಪ್ರಯಾಣಿಸುವಾಗ ಕಣ್ಮುಚ್ಚಿ ಅವರ ಸ್ಪಷ್ಟ ಕನ್ನಡದ ಸವಿಯನ್ನ ಸವಿರಿ. ಅವರಿಗೆ ದೇವರ ವರದಾನವಾದ ಧ್ವನಿ ಇತ್ತು. ನಮ್ಮ ಮೆಟ್ರೋ ಹಾಗೂ ತಮ್ಮ ಮಾಸದ ದನಿಗೂ ಇರುವ ನಂಟು ಎಂದೆಂದಿಗೂ ಕಳಚದು. ದೇವರು ಅವರ ಆತ್ಮಕ್ಕೆ ಶಾಂತಿ ಮತ್ತು ಅವರ ಕುಟುಂಬಕ್ಕೆ ಅವರ ಅಗಲಿಕೆಯನ್ನ ಭರಿಸುವ ಶಕ್ತಿ ನೀಡಲಿ ಅಂತ ನಮ್ಮ ಮೆಟ್ರೋ ಸಂಸ್ಥೆ ಹೇಳಿದೆ. ಪ್ರಯಾಣಿಕರು ಸಹ ಪ್ರತಿಕ್ರಿಯಿಸಿದ್ದು, ನಟಿ ಅಪರ್ಣ ಅವರ ಧ್ವನಿ ಎಂದೂ ಮರೆಯಾಗಬಾರದು. ಅಪರ್ಣ ಧ್ವನಿ ಪ್ರಯಾಣದ ಅಂದವನ್ನ ಹೆಚ್ಚಿಸಿದೆ. ಹೊಸದಾಗಿ ಸೇರ್ಪಡೆಯಾಗುವ ಮೆಟ್ರೋ ರೈಲ್ಗಳಲ್ಲಿ ಅಪರ್ಣ ಧ್ವನಿ ಬೇಕು. ಎಐ ಬಳಸಿ ಅಪರ್ಣ ಧ್ವನಿ ಇರುವ ಹಾಗೆ ಮಾಡಿ. ಮೆಟ್ರೋದಲ್ಲಿ ಅಪರ್ಣ ಅವರ ಧ್ವನಿ ಕೇಳಿದಾಗ ಅವರಿನ್ನೂ ಬದುಕಿದ್ದಾರೆ ಅನ್ಸುತ್ತೆ. ವಾಯ್ಸ್ ಕೇಳಿದಾಗ ಅವರೇನ ವಿಧಿವಶರಾಗಿದ್ದು ಅನ್ನೋ ನೋವು ಕಾಡುತ್ತೆ. ಅಪರ್ಣ ಧ್ವನಿ ಮೆಟ್ರೋದಲ್ಲಿ ಮುಂದಿನವರೆಗೂ ಜೀವಂತವಾಗಿರ್ಬೇಕು. ಹೊಸ ಲೈನ್ಗಳಲ್ಲಿ ಎಐ ಬಳಸಿ ಅಪರ್ಣ ವಾಯ್ಸ್ ಇರುವಂತೆ ಮಾಡ್ಲಿ ಅಂತ ಹೇಳಿದ್ದಾರೆ. ಇದು ಅಪರ್ಣ ಅವರ ಪ್ರತಿಭೆಗೆ ಸಲ್ಲಿಸಿದ ಗೌರವವೇ ಸರಿ.